ಓಂ ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ. ನದಿಯ ದಡ ಸೇರಲು ನಾವೀಕ ಕಾರಣ, ದೇವರ ಹೃದಯ ಸೇರಲು ಭಕ್ತಿಯ ಶಕ್ತಿಯೇ ಕಾರಣ. ಶುಭ ಗುರುವಾರ. ಓಂ ರಾಘವೇಂದ್ರ ಸ್ವಾಮಿಯೇ ನಮಃ.
ನನ್ನ ಬದುಕಿನಲ್ಲಿ ಏನನ್ನ ಒಳ್ಳೇದು ಮಾಡಿಸಬೇಕು ಅದನ್ನು ನೀನು ಮಾಡಿಸು ನನ್ನ ಜೊತೆಗಾರನಾಗಿ. ನನ್ನ ದೇಹದಲ್ಲಿ ಕೊಟ್ಟಿರುವ ಬಲ ನಿಂದು, ಬುದ್ಧಿ ನಿಂದು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ. ತನು ನಿನ್ನದೋ, ಜೀವನ ನಿನ್ನದೋ, ಅನುದಿನದಲ್ಲಿ ಬಾಹು ಸುಖ ದುಃಖ ನಿನ್ನದಯ್ಯ, ನಂದೇನದೋ.
ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲ್ತಿದ್ದೇನೆ ಅಂತ ಭಯಪಟ್ಟಾಗ ಯಾವುದೋ ಒಂದು ದಾರಿ ಕಾಣಿಸುತ್ತಲ್ಲ, ನಮ್ಮನ್ನು ಗೆಲುವಿನ ಕಡೆಗೆ ನಡೆಸುವ ಮತ್ತು ಧೈರ್ಯ ತುಂಬುವ ಒಂದೇ ಒಂದು ಮಾತು ರಾಯರಿದ್ದಾರೆ. ಇದಂತೂ ಖಂಡಿತ ನಿಜವಾದ ನೂರಕ್ಕೆ ನೂರು ಪರ್ಸೆಂಟ್ ನಿಜವಾದ ಮಾತು. ನನ್ನ ಜೀವನದಲ್ಲೂ ಕೂಡ ರಾಯರು ಇದ್ದಾರೆ, ಇರ್ತಾರೆ ಎಂಬ ಭಾವನೆ. ನಿಮಗೂ ಎಲ್ಲರೂ ಎಲ್ಲರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದು ಯಲಹಂಕದಲ್ಲಿರೋ ರಾಯರ ಮಠದಲ್ಲಿ ನಡೆದಂಥ ಪೂಜೆ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.